ಇದು biryani ಓನಾಗಿ ನಾವು ಮಾಡಿರೋ ಮಸಾಲ ಇದು.
ನಾವು ಯೂಸ್ ಮಾಡೋದು ಪಕ್ಕ ನಾಟಿ ಮಟನ್ನು. ಅದರಲ್ಲೂ ಟಗರು ಮಟನ್ನ ನಾವು biryani ಗೆ ಯೂಸ್ ಮಾಡ್ತೀವಿ. ಇಲ್ಲೇ ನಮ್ಮ ನಂದಿ ಬೆಟ್ಟದ ಸುತ್ತಮುತ್ತ ನಮ್ಮ ರೈತರು ಸಾಕಿ ಮೇಯಿಸಿರುವಂತಹ ಕುರಿ ಮಟನ್ನ biryani ಯೂಸ್ ಮಾಡ್ತೀವಿ.
Full rice piece ಯಾರ್ಯಾರು ಇಷ್ಟ? So hi hello everyone, welcome back to Thaja Street food. ನಾ ಇವತ್ತು ಹೊಸಕೋಟೆ ದಮ್ biryani ತಿನ್ನೋದಕ್ಕೆ ನಂದಿ ಹಿಲ್ಸ್ ಹತ್ರ ಬಂದಿದ್ದೀವಿ. ಸೊ ಇವಾಗ ನಂದಿ ಹಿಲ್ಸ್ ಹತ್ರನೇ ಹೊಸಕೋಟೆ biryani ಸಿಗ್ತಿದೆ ಗುರು. Akash hoskote dum biryani ಅಂತ ಹೇಳ್ಬಿಟ್ಟು ನಾಟಿ ಸ್ಟೈಲಲ್ಲಿ ಸೌದೆ ಒಲೆಯಲ್ಲಿ ಟಗರು ಮಟನ್ biryani, ಚಿಕನ್ biryani ಸಿಗುತ್ತಂತೆ. ಸೊ ಅದಕ್ಕೋಸ್ಕರ ನಾವಿವತ್ತು ಬೆಳಗ್ಗೆ ಬೆಳಗ್ಗೆ ಬಂದಿದ್ದೀವಿ. 6 ಗಂಟೆ 6:30ಯಿಂದ 4 ಗಂಟೆವರೆಗೂ ಸಿಗುತ್ತೆ. ಸೊ ಬೆಳಗ್ಗೆ ಬೆಳಗ್ಗೆ ನೀವು ವೀಕ್ ಡೇ ಆಗಲಿ ವೀಕೆಂಡ್ ಆಗಲಿ ಯಾವಾಗಾದ್ರೂ ಬನ್ನಿ. ಸೊ ಒಳ್ಳೆ ನಾಟಿ ಸ್ಟೈಲು ಸೌದೆ ಒಲೆ ಮಟನ್ biryani, ಚಿಕನ್ biryani ಸಿಗುತ್ತೆ. ಟೇಸ್ಟ್ ಮಾಡ್ಕೊಂಡು ಓನರ್ ಹತ್ರ ಮಾತಾಡ್ಕೊಂಡು ಹೆಚ್ಚಿನ ಡೀಟೇಲ್ಸ್ ನಿಮಗೂ ತಿಳಿಸ್ತೀನಿ. ಹಾಗೆ ಮೇಕಿಂಗ್ ಕೂಡ ಹೇಗೆ ಹೇಗೆ ಮಾಡ್ತಾರೆ ಅಂತ ಪ್ರಿಪ್ರೇಷನ್ ಕೂಡ ಪೂರ್ತಿ ನಿಮಗೆ ವಿಡಿಯೋದಲ್ಲಿರುತ್ತೆ. ಹೋಗಿ ನೋಡಿ ಪೂರ್ತಿ ವಿಡಿಯೋನ, ಚೆನ್ನಾಗಿರುತ್ತೆ, ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಸೊ ಹೋಗೋಣ ಬನ್ನಿ, ಒಳ್ಳೆ mutton biryani, chicken biryani try ಮಾಡ್ಕೊಂಡು ಬರೋಣ. ಸೊ ಯಾವಾಗಲೂ ನೀವು ಗೋಲ್ಡ್ ವಿನ್ನರ್ ಯೂಸ್ ಮಾಡೋದಾ?
ಸರ್, ಮಟನ್ biryani ರೆಡಿ ಮಾಡ್ತಾ ಇರೋದು ಈಗ. ಆಯಿಲ್ ಹಾಕಿದ್ದೀನಿ ಈಗ. 15 ಕೆಜಿ ಮಟನ್ biryani.
ಈ ಕಡೆ
ಆ ಕಡೆ 15 ಕೆಜಿ ಮಟನ್ biryani, ಚಿಕನ್ biryani ಇದು.
ಚಿಕನ್ biryani
ಹಾಂ
ಒಟ್ಟಿಗೆ ಮಾಡ್ತೀರಾ?
ಹಾಂ, ಒಟ್ಟಿಗೆ ಮಾಡ್ತೀವಿ ಸರ್.
ಸೌದೆ ಒಲೆ biryani
ಹಾಂ, ಒಲೆಯಲ್ಲೇ ಮಾಡೋದು ಯಾವಾಗಲೂ.
ಸೇಮ್ ಮೆಜರ್ಮೆಂಟು
ಸೇಮ್ ಸರ್, ಒಂದೇ ಮೆಜರ್ಮೆಂಟು. ಚಕ್ಕೆ, ಲವಂಗ, ಏಲಕ್ಕಿ, ಕಸ್ತೂರಿ ಮೇಥಿ.
ಮಟನ್ biryani.
ಸರ್, ಕುರಿ ಮಟನ್ ಸರ್, ಟಗರು ಟಗರು.
ಟಗರು.
ಎಲ್ಲ ಅಕ್ಕಪಕ್ಕ ಹಳ್ಳಿಗಳು ಇರ್ತವೆ.
ಹಾಂ,
ಅಲ್ಲಿ ನಾವು ಸೆಲೆಕ್ಷನ್ ಮಾಡ್ತೀವಿ.
ಓಕೆ.
ಸೆಲೆಕ್ಷನ್ ಮಾಡಿ ನಾವು ಕಟ್ ಮಾಡಿಸ್ಕೊಂಬರೋದು. ಆಯಿಲ್ ಹೀಟಾಗಿದೆ, ಚೆನ್ನಾಗಿ ಫ್ರೈ ಆಗಿದೆ. ಚಕ್ಕೆ, ಲವಂಗ, ಏಲಕ್ಕಿ, ಸೊಪ್ಪೆಲ್ಲ. ಹಾಂ, ಈರುಳ್ಳಿ ರೋಸ್ಟ್ ಆಗಿದೆ ಚೆನ್ನಾಗಿ. ರೋಸ್ಟ್ ಆದಮೇಲೆ ಟೊಮೆಟೊ ಕೊಡಬೇಕು. ಟೊಮೆಟೊ ರೋಸ್ಟ್ ಆಯಿತು, ಫ್ರೈ ಚೆನ್ನಾಗಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೊಡಬೇಕು.
ಶುಂಠಿ ಬೆಳ್ಳುಳ್ಳಿ ಪೇಸ್ಟು
ಹಾಂ, ಚಿಕ್ಕೆ ಮಟನ್ ಕೊಡಬೇಕು.
ಎಷ್ಟು ಕೆಜಿ ಇದೆ ಸರ್ ಇದು?
ಸರ್, 15 ಕೆಜಿ ಇದೆ ಸರ್.
ಈ 15 ಕೆಜಿ ಮಟನ್ ಇದೆಯಾ?
15 ಕೆಜಿ ಮಟನ್.
ಟಗರು ಮಟನ್.
ಹಾಂ, ಟಗರು ಟಗರು. ಸಾಲ್ಟ್ ಹಾಕ್ಬೇಕು. ಮಟನ್ ಆದಮೇಲೆ ಅದು ಸ್ವಲ್ಪ ಅದಾದ ಮಟನ್ ಕಲ್ಲುಪ್ಪು ಹಾಕ್ಬಿಟ್ಟು, ಅರ್ಶಿನ, ಕಲ್ಲುಪ್ಪು, ಸ್ವಲ್ಪ ಅರ್ಶಿನ.
ಕಲ್ಲುಪ್ಪು, ಸ್ವಲ್ಪ ಅರಿಶಿನ.
ಉಪ್ಪು ಅರಿಶಿನ ಹಾಕಿದ್ವಿ, ಚೆನ್ನಾಗಿ ಬೇಯ್ತಾ ಇರೋದು ಮಟನು. ಚಿಲ್ಲಿ ಪೌಡರ್ ಹಾಕ್ತಾಯಿದ್ದೀನಿ. ಇದಕ್ಕೆ ಪುದೀನ ಕೊತ್ತಂಬರಿ ಮಟನ್ಗೆ ಇದು. ಇದು biryani ಓನಾಗಿ ನಾವು ಮಾಡಿರೋ ಮಸಾಲ ಇದು. ಹ್ಞೂ, ಸ್ಮೆಲ್ ಚೆನ್ನಾಗಿದೆ ಸರ್. ಐಟಮ್ಗಳು ಬಿಡಿ.
ಇದು ಧನಿಯಾ ಪೌಡ್ರ್ ಮೇಲ್ಗಡೆ ಇರೋದಾ?
ಹಾಂ, ಧನಿಯಾ ಪೌಡರ್ ಮೇಲೆ ಇರೋದು.
ಕೆಳಗಡೆ ಫುಲ್ಲು ನಿಮ್ಮದು own masala.
Own masala, biryani masala full. Mutton own masala ನಾವು ಮಾಡಿರೋ ಮಸಾಲ ಇದು, biryani ಮಟನ್ ಮಸಾಲ.
ಸರ್ ಅದು ಮಟನ್ ಮಸಾಲ ಅದಲ್ಲ ಏನೇನಾಗಿರುತ್ತೆ?
ಹಾಂ, ಇದ್ರಲ್ಲ Biryani powder sir ಅದು.
ಹಾಂ, biryani powder.
ಚಕ್ಕೆ, ಲವಂಗ, ಏಲಕ್ಕಿ, ಮರಾಠಿ ಮೊಗ್ಗು, ಜಾಪತ್ರೆ, 32 ಐಟಮ್ ಮಾಡಿರ್ತೀವಿ ಇದಕ್ಕೆ.
ಹಾಂ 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 ಸರ 32 ಐಟಮ್ ಆಗಿದೆಯಾ?
32 ಐಟಮ್. ಹಾಂ ಹೌದು.
ಓ,
ನೀರು ಕೊಟ್ಟಿದ್ದೀನಿ, ನಿಂಬೆಹಣ್ಣು ಹಾಕ್ತಾಯಿದ್ದೀನಿ ಇದಕ್ಕೆ.
ಎಷ್ಟು ನಿಂಬೆಹಣ್ಣು? ಒಂದು 5-6 6 ನಿಂಬೆಹಣ್ಣು,
6 ನಿಂಬೆಹಣ್ಣು, 6 ನಿಂಬೆಹಣ್ಣು ಹಾಕ್ತೀನಿ ಇದಕ್ಕೆ. ಓ ಬೇಡ ಹಾಕ್ತಾಯಿದ್ದೀನಿ ಇದಕ್ಕೆ.
ಅರ್ಧ ಲೀಟ್ರು.
ಅರ್ಧ ಲೀಟ್ರ್.
ನಮ್ಮ ಹೋಟ್ಲ್ ಹೆಸರು ಬಂದು Akash hoskote dum biryani ಅಂತ. ನಮ್ಮಲ್ಲಿ Mutton biryani, Chicken biryani, ಕಬಾಬು ಸಿಗುತ್ತೆ. ನಾವು ಈ ಎಲ್ಲ ಐಟಮ್ ಕೂಡ ಸೌದೆ ಒಲೆಯಲ್ಲಿ ಮಾಡ್ತೀವಿ. ಸೌದೆ ಒಲೆಯಲ್ಲಿ ಯಾಕೆ ಮಾಡ್ತೀವಿ ಅಂದರೆ, ಸೌದೆ ಒಲೆಯಲ್ಲಿ ಮಾಡೋದ್ರಿಂದ ತುಂಬ ರುಚಿ ಬರುತ್ತೆ. ನಾವು ಕಂಪೇರ್ ಮಾಡಿದ್ವಿ ಗ್ಯಾಸಲ್ಲಿ ಮಾಡೋ ಬಿರಿಯಾನಿಗೂ ಸೌದೆ ಒಲೆಯಲ್ಲಿ ಮಾಡೋ ಬಿರಿಯಾನಿಗೂ ತುಂಬ ವ್ಯತ್ಯಾಸ ಇದೆ. ಟೇಸ್ಟ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ, ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ಯಾವುದೇ ರೀತಿ ಗ್ಯಾಸ್ಟ್ರಿಕ್ ಎಲ್ಲ ಆಗೋದಿಲ್ಲ. ಅದಕ್ಕೋಸ್ಕರ ಈಗೆಲ್ಲ ಸೌದೆ ಒಲೆಯ ಬಿರಿಯಾನಿನೇ ತುಂಬ ಎಲ್ಲ ಜನ ಲೈಕ್ ಮಾಡ್ತಾರೆ. ನಾವು ಯೂಸ್ ಮಾಡೋ ಐಟಮ್ ಎಲ್ಲ ಫ್ರೆಶ್ ಐಟಮ್ಗಳು, ಎಲ್ಲ ನ್ಯಾಚುರಲ್ ಐಟಮ್ಸು. ಯಾವುದೇ ರೀತಿಯ ಕಲರ್ಸ್ ಆಗಲಿ, ಟೇಸ್ಟಿಂಗ್ ಪೌಡ್ರ್ ಆಗಲಿ ನಾವು ಯಾವುದು ಕೂಡ ಯೂಸ್ ಮಾಡೋದಿಲ್ಲ. ನಾವು ಯೂಸ್ ಮಾಡೋದು ಪಕ್ಕ ನಾಟಿ ಮಟನ್ನು. ಅದರಲ್ಲೂ ಟಗರು ಮಟನ್ನ ನಾವು ಬಿರಿಯಾನಿಗೆ ಯೂಸ್ ಮಾಡ್ತೀವಿ. ಇಲ್ಲೇ ನಮ್ಮ ನಂದಿ ಬೆಟ್ಟದ ಸುತ್ತಮುತ್ತ ನಮ್ಮ ರೈತರು ಸಾಕಿ ಮೇಯಿಸಿರುವಂತಹ ಕುರಿ ಮಟನ್ನ biryani ಯೂಸ್ ಮಾಡ್ತೀವಿ. ಇಳಿದ ಮೇಲೇ ಎಲ್ಲ ಸಿಗೋದು, ಅಲ್ಲಿ ಏನೂ ಸಿಗೋದಿಲ್ಲ ತಿನ್ನೋಕೆ ಅಂತ ಊಟದ ಐಟಮ್ ಏನೂ ಸಿಗೋದಿಲ್ಲ.
ನಂದಿ ಬೆಟ್ಟದಲ್ಲಿ ಏನೂ ಸಿಗಲ್ಲ.
ಇಲ್ಲ ಇಲ್ಲ ಇಲ್ಲ, ಡೌನ್ ಬೆಟ್ಟ ಇಳಿಲೇಬೇಕು.
ಇಲ್ಲಿಂದ ಬೆಟ್ಟ ಎಷ್ಟು? ಒಂದು ಅರ್ಧ ಕಿಲೋಮೀಟ್ರಾ?
1-1.25 ಕಿಲೋಮೀಟರ್ ಅಷ್ಟೇ, 1.5 ಕಿಲೋಮೀಟರ್ ಅಷ್ಟೇ.
1-1.5 ಕಿಲೋಮೀಟರ್ ಅಷ್ಟೇ. ಸೊ ಜನ ಹಿಂಗೆ ಹೋಗ್ತಾ ಇದ್ರೆ ಮೇನ್ ರೋಡಲ್ಲಿ ಘಮ್ ಅಂತಿರುತ್ತೆ ದಮ್ ಕಟ್ಟಿರೋ biryani, ತಿನ್ಕೊಂಡು ಹೋಗ್ತಾ ಇರೋದೆ.
ಹಾಂ ಹೌದು ಸರ್,
ಟೈಮಿಂಗ್ಸ್ ಏನಿದೆ?
ಸರ್, ವೀಕೆಂಡ್ಸೇ ಅಲ್ಲ, ವೀಕ್ ಡೇಸು ಕೂಡ 6 ಗಂಟೆಯಿಂದ 4 ಗಂಟೆವರೆಗೂ biryani ಸಿಗುತ್ತೆ.
ಬೆಳಗ್ಗೆ.
ಹೊಸಕೋಟೆ ಸ್ಟೈಲ್ ಸರ್, ನಾಟಿ ಸ್ಟೈಲ್, ಫುಲ್ ಪಕ್ಕ ನಾಟಿ ಸ್ಟೈಲು. ನಮ್ಮದೇ ಓನ್ ಮಸಾಲ, ಹೊಸಕೋಟೆ ಮಸಾಲ. ಇದನ್ನು ನೋಡಿ ಎಷ್ಟು ಚೆನ್ನಾಗಿದೆ. ಫಾಗ್ ಜೊತೆ ಫುಲ್ಲು ಬೆಟ್ಟ ತುಂಬ್ಕೊಂಬಿಟ್ಟಿದೆ. ಆ ಸೌಂದರ್ಯ ನೋಡೋಕ್ಕೆ ಅಷ್ಟು ಖುಷಿ ಆಗುತ್ತೆ. ಆ ಖುಷಿ ಜೊತೆಗೆ ಆ ಒಂದು ಪ್ರಕೃತಿ ಸೌಂದರ್ಯ ನೋಡ್ಬಿಟ್ಟು ಆ ಖುಷಿ ಜೊತೆಲೇ ಒಂದು ಒಳ್ಳೆ ಬಿಸಿ ಬಿಸಿ biryani ನ ನೀವು ಸವಿಬಹುದು. ನಂದಿ ಹಿಲ್ಸಿಗೆ ಏನಾದರೂ ನೀವು ಫ್ಯಾಮಿಲಿ ಜೊತೆ, ಫ್ರೆಂಡ್ಸ್ ಜೊತೆ ಬಂದರೆ ನಮ್ಮ ಹೋಟ್ಲಿಗೂ ವಿಸಿಟ್ ಮಾಡಿ. ನಮ್ಮ ಹೋಟ್ಲ್ ಹೆಸರು ಬಂದು Akash hoskote dum biryani ಅಂತ. ಬಂದು ವಿಸಿಟ್ ಮಾಡಿ, ಟೇಸ್ಟ್ ಮಾಡಿ. ಬೆಟ್ಟ ಓಪನ್ ಆಗೋದು ಟೈಮಿಂಗ್ಸೇ ಬಂದು 6 o'clock ಬೆಟ್ಟ ಓಪನ್ ಆಗುತ್ತೆ. ಇಳಿಯೋಕ್ಕೆ ಸ್ಟಾರ್ಟ್ ಮಾಡೋದು ಆಲ್ಮೋಸ್ಟ್ 8ರಿಂದ 8:30ಗೆ ಬೆಟ್ಟ ಇಳಿತಾರೆ. ಆ ಬೆಟ್ಟ ಇಳಿಯುವಾಗೇ ಬಂದು ಜನ ಬರ್ತಾ ಇರ್ತಾರೆ, biryani ಲಿ ಆಗ್ತಾ ಇರುತ್ತೆ. ಆಗ್ತಿರೋದು ಅಲ್ಲಿಂದ ಹಂಗೆ ಹಂಗೆ ಖಾಲಿ ಆಗ್ತಾ ಇರುತ್ತೆ.
ಇಲ್ಲಿಂದ ಎತ್ತಲ್ಲ ನೀವು biryani?
ಇಲ್ಲ ಇಲ್ಲ ಸರ್, ಹಾಗೆ ಬರ್ತಾ ಇರ್ತಾರೆ, ಕ್ರೌಡ್ ಆಗ್ಬಿಡುತ್ತೆ. ಇಲ್ಲಿಂದನೇ ನಾವು biryani ನ ಕೊಡ್ತಾ ಇರ್ತೀವಿ.
ಹಾಂ.
ಚೆನ್ನಾಗಿದೆ ಪೀಸ್ ಶೂಟಿಂಗ್.
ಸರ್, ಇದು ಎರಡನೇ ಸಲ ಬರ್ತಾ ಇರೋದು. ಟೇಸ್ಟ್ ತುಂಬ ಚೆನ್ನಾಗಿದೆ. ಹೊಸಕೋಟೆಗೆ ಹೋಗೋ ಬದಲು ಇಲ್ಲೇ ಬರ್ಬೋದು.
ಯಾವ ತಗೊಂತೀರಾ, ಮಟನ್ biryani ನ ಚಿಕನ್ biryani?
ಇಲ್ಲ, ನಾನು ಮಟನ್ biryani ನೇ. ಚೆನ್ನಾಗಿದೆ, ಪೀಸ್ಗಳೆಲ್ಲ ಕ್ವಾಂಟಿಟಿ ಚೆನ್ನಾಗಿ ಕೊಡ್ತಾರೆ, ಟೇಸ್ಟು ಚೆನ್ನಾಗಿದೆ.
ಸೊ ಇಲ್ಲಿ ನಂದಿ ಬೆಟ್ಟಕ್ಕೆ ಬಂದಿದ್ದೀರಾ?
ಸರ್?
ನಂದಿ ಬೆಟ್ಟಕ್ಕೆ ಬಂದಿದ್ದೀರಾ?
ಇಲ್ಲ, ಇಲ್ಲಿಗೆ ಬರಬೇಕು ಅಂತ ಬಂದಿದ್ದು.
ನಾವೆಲ್ಲ ದೊಡ್ಡಬಳ್ಳಾಪುರ.
ಸೊ ಹೊಸಕೋಟೆ ದಮ್ biryani ನಿಮಗೆ ನಂದಿ ಬೆಟ್ಟದ ಹತ್ರ ಸಿಗ್ತಿದೆ, Akash hoskote dum biryani ಅಂತ ಹೇಳ್ಬಿಟ್ಟು. ಸೊ ಇಲ್ಲಿ ನಿಮಗೆ ಸೌದೆ ಒಲೆಯಲ್ಲಿ ಸಿಗೋ biryani ಸಕ್ಕತ್ತಾಗಿರುತ್ತೆ ಗುರು. ನೀವು ಮೇಕಿಂಗ್ ಮಾಡಬೇಕಾದ್ರೆ ಬಂದು ನಿಂತ್ಕೊಂಡ್ರೆ ಘಮ, ಮಸಾಲೆ ಹಾಕ್ಬೇಕಾದ್ರೆ ಘಮ ಮಾತ್ರ ಸಕ್ಕತ್ತಾಗಿ ಸಿಗುತ್ತೆ. ಆಮೇಲೆ ನಾಟಿ ಕುರಿ ಟಗರು ಮಟನ ಯೂಸ್ ಮಾಡಿರುವಂಥದ್ದು. ಇಲ್ಲಿನ ಒಂದು ಸ್ಪೆಷಲ್ ಚಿಕನ್ ಬಿರಿಯಾನಿಯನ್ನು ಬೈಕರ್ಸ್ಗಳು ಬೇಜಾನ್ ಜನ ಹೋಗ್ತಿರ್ತಾರೆ, ಬರ್ತಿರ್ತಾರೆ. ಮೇನ್ ರೋಡನೇ ಇದು. ಸೊ ನೀವು ಯಾರಾದರೂ ನಂದಿ ಬೆಟ್ಟಕ್ಕೆ ಬಂದರೆ ಗಮ್ ಅಂತ ಹೊಡಿಯೋ ತೊಟ್ಟಲ್ಲಿ ರೋಡಲ್ಲಿ ಓಡಾಡ್ಬೇಕಾದ್ರೇನೆ ಚಿಕನ್ biryani ಫುಲ್ಲಾಗಿ ಕೊಡ್ತಾರೆ ನೋಡಿ. ಸಿಕ್ಕಾಪಟ್ಟೆ ಹೆವಿ ಇದೆ ಚಿಕನ್ biryani, ಪ್ಲಸ್ ಸ್ಟ್ರಾಂಗ್ ಆಗಿದೆ biryani. ಮಸಾಲ ನಿಮಗೆ ಚಿಕನ್ biryani, ಮಟನ್ biryani ಎರಡೂ ಕೂಡ ಸ್ಟ್ರಾಂಗ್ ಆಗಿರೋ ಮಸಾಲ ಹಾಕಿ ಮಾಡಿರೋದು. ಸೇಮ್ ಮಸಾಲ, ಸೇಮ್ ಪ್ರೊಸೆಸ್ ಎಲ್ಲ ಸೇಮೇ ಇರೋದು. ನೋಡಿದ್ರಲ್ಲ ವೀಡಿಯೋದಲ್ಲಿ, ಸೇಮ್ ಪ್ರೊಸೆಸ್ಸು, ಎರಡು ಒಟ್ಟಿಗೆನೇ ಮೇಕಿಂಗ್ ಮಾಡ್ತಾರೆ. ಸೌದೆ ಒಲೆಯಲ್ಲಿ ಮಾಡೋ ಮೇಕಿಂಗು ಗಮ್ ಅಂತಿದೆ. ಎತ್ಕೊಂಡ್ರೆ ಇದನ್ನು ಹತ್ರ ಬನ್ನಿ, ಬೇಕಾದ್ರೆ ತೋರಿಸ್ತೀನಿ ಹೇಗಿದೆ ಅಂತ. ಮಾಡಿ ಚಿಕನ್ biryani ರೈಸಲ್ಲೆಲ್ಲ ಸಿಕ್ಕಾಪಟ್ಟೆ ಇಳ್ಕೊಂಬಿಟ್ಟಿದೆ ಮಸಾಲೆ, ಫುಲ್ ಇನ್ಫ್ಯೂಸ್ ಮಾಡ್ಬಿಟ್ಟಿರೋ ಥರ ಇದೆ ಇದು ಮಸಾಲೆ. ಕಣ ಕಣದಲ್ಲೂ ಕಾಣ್ತಾ ಇದೆ ಹಂಗೇನೇ. ತಗೊಬಿಡೋಣ ಫಸ್ಟ್ ಬೈಟ್. ಬೆಳಿಗ್ಗೆ ಬೆಳಿಗ್ಗೆ earlymorning chicken biryani. ಆಹಾ, ಸ್ಟ್ರಾಂಗ್ ಆಗಿದೆ ಗುರು. ಬಾಯಲ್ಲಿ ಮಾತ್ರ ಏನಂತಾರೆ, ಆ ನಾಲ್ಗೆ ತುಂಬ ಒಂದು ಫ್ಲೇವರ್ಗೆ ಖಾರ ಫುಲ್ ಆವರ್ಸ್ಕೊಂಡ್ಬಿಡುತ್ತೆ, ನೀರು ಬಾಯಲ್ಲೆಲ್ಲ ನೀರು ತುಂಬ್ಕೊಬಿಡುತ್ತೆ. ಆಮೇಲೆ ರುಚಿ ರುಚಿಯಾಗಿದೆ. ರೈಸಲ್ಲಿ ಮಾತ್ರ ಸಿಕ್ಕಾಪಟ್ಟೆ ಫ್ಲೇವರ್ ಇದೆ. ಚಿಕನ್ನ ಇವರು ಎತ್ಕೊಳ್ಳಲ್ಲ, ಈ ದೊನ್ನೆ ಬಿರಿಯಾನಿಯಲ್ಲಿ ಚಿಕನ್ ಪೀಸ್ ಎತ್ಕೊಂಡ್ಬಿಡ್ತಾರೆ, ಬರೀ ರೈಸ್ ಮಾತ್ರ ಕುಕ್ ಮಾಡ್ತಾರೆ, ಅದು ದಮ್ ಕಟ್ತಾರೆ. ಆದರೆ ಈ ಥರಲ್ಲಿ ಫ್ರೈ ಅಂದರೆ ಫುಲ್ಲು ದಮ್ ಕಟ್ಟಿರೋದೆಲ್ಲ ಚಿಕನ್ದು ಫ್ಲೇವರೆಲ್ಲ ಇಳ್ಕೊಂಡಿರುತ್ತೆ, ಚೆನ್ನಾಗಿ ಸಿಗುತ್ತೆ. ಸೊ ಚಿಕನ್ ಬಿರಿಯಾನಿನಲ್ಲಿ ಒಂದು ಪೀಸು, ಎರಡು ಪೀಸು, ದೊಡ್ಡ ದೊಡ್ಡದು 3 ಪೀಸ್ ಇದೆ, 3-4 ಪೀಸ್, 3-4 ಪೀಸ್ ಬರುತ್ತೆ. ಸೊ ಚಿಕನ್ ಪೀಸ್ ನೋಡಿ ಹೇಗಿದೆ ಅಂತ. ಓಹೋ, ಚೆನ್ನಾಗಿ ಕುಕ್ ಆಗಿದೆ ಗುರು. ಪೀಸು ರೈಸು ಎರಡು ಮಜಾ ಇರುತ್ತೆ ತಿಂದರೆ. ಓಹೋ, ಸಕ್ಕತ್ತಾಗಿದೆ. ಸ್ಟ್ರಾಂಗ್ ಆಗಿರೋ biryani ಇಷ್ಟಪಡ್ತಾರೆ ಗೊತ್ತಾ, ಅವ್ರಿಗೆಲ್ಲ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ ಇದು. ಕಬಾಬ್ ಟ್ರೈ ಮಾಡ್ಬಿಡೋಣ, ಬಿಸಿ ಬಿಸಿ ಇರ್ಬೇಕಾದ್ರೆ ಗರ್ಗರಿ ಆಗಿದೆ ಮೇಲ್ಗಡೆ ಕಬಾಬು. ನೋಡಿ ಬನ್ನಿ, ಹತ್ರ ಬನ್ನಿ. ನಿಂಬೆಹಣ್ಣು ಹಿಂಡ್ಕೊಂಡು ಪೀಸ್ ಎತ್ಕೊಂಡ್ರೆ ಕೈಗೆ ದಪ್ಪ ದಪ್ಪ ಪೀಸು. ಒಬ್ಬ ಒಬ್ಬ ಜ್ಯೂಸಿನೆಸ್ ನೋಡು ಗುರು ಹೆಂಗಿದೆ ಅಂತ. ಕಬಾಬ್ ಮಾತ್ರ ಜ್ಯೂಸಿನೆಸ್ ಸಕ್ಕತ್ತಾಗಿದೆ, ಟೆಂಡರ್ ಚಿಕನ್ ಥರ ಇದೆ.
ವಾವ್, ರುಚಿ ಇದೆ ಗುರು. ಜ್ಯೂಸಿ ಚಿಕನು, ಒಳಗಡೆ ಹೊರಗಡೆ ಫುಲ್ ಲೇಯರ್ ಗರ್ಗರಿಯಾಗಿದೆ. ಕೋಟಿಂಗ್ ಜಾಸ್ತಿ ನಿಮಗೆ ಹೀಟೆಡ್ ಥರ ಸಿಗೋಲ್ಲ, ಗರ್ಗರಿಯಾಗಿ ಸಿಗುತ್ತೆ. ರುಚಿ ರುಚಿ ಇದೆ. ನಿಂಬೆಹಣ್ಣು ಹಿಂಡ್ಕೊಂಡಿರೋದಕ್ಕೆ ಇನ್ನೂ ಸಖತ್ತಾಗಿದೆ. ಬಾಯಲ್ಲಿ ನೀರಂತೂ ಸಖತ್ತಾಗಿ ಸಿಗುತ್ತೆ, ಮಜಾ ಇದೆ. ದಪ್ಪ ಪೀಸು, ದಪ್ಪ ಪೀಸ್ ಆದರೂ ಚೆನ್ನಾಗಿ ಬೆಂದಿದೆ, ಚೆನ್ನಾಗಿ ಮಾಯಿಶ್ಚರ್ ಎಲ್ಲ ಪೀಸಲ್ಲಿ ಹಾಗೇ ಇದೆ ನೋಡಿ. ಇದು ಪೀಸಲ್ಲಿ ಮಾಯಿಶ್ಚರ್ ಸಖತ್ತಾಗಿದೆ, ಚೆನ್ನಾಗಿ ಕುಕ್ ಆಗಿದೆ, ತಿನ್ನೋದಕ್ಕೆ ರುಚಿ ರುಚಿಯಾಗಿದೆ. ಆ್ಯಕ್ಚುಲಿ ನಾರ್ಮಲಾಗಿ biryani ಅಂತ ಕಾನ್ಸೆಪ್ಟಲ್ಲಿ ಮಾಡೋ ಕಡೆ ಕಬಾಬ್ ಅಷ್ಟೊಂದು ಚೆನ್ನಾಗಿರಲ್ಲ, ಬಟ್ ಇಲ್ಲಿ ಸಖತ್ತಾಗಿದೆ ಕಬಾಬು, ಇಷ್ಟ ಆಯಿತು ನನಗೊಂದು, ಸಿಕ್ಕಾಪಟ್ಟೆ ಇಷ್ಟ ಆಯಿತು ಕಬಾಬು. ಮಟನ್ biryani ಇದು ಚಿಕನ್ ಬಿರಿಯಾನಿಗಿನ ಹೆವಿ ಇದೆ ಇದು. ರೈಸ್ ಫ್ಲೇವರ್ ಆಗಿತ್ತು ಚಿಕನ್ biryani ಇದು. ಮಟನ್ biryani ಫ್ಲೇವರ್ ಹೆಂಗಿರುತ್ತೆ ನೋಡೋಣ. ಸ್ಪೈಸಸ್ ಎಲ್ಲ ಇವ್ರದೇ ಓನ್ ಮೇಕಿಂಗ್ ಅಂತೆ. ಸೊ ಮಟನ್ biryani ಪೀಸ್ಗಳು ನಿಮಗೆ ಒಂದು 6-7 ಪೀಸ್ ಸಿಗುತ್ತೆ ಮಟನ್ ಬಿರಿಯಾನಿನಲ್ಲಿ. ರೈಸ್ ಫಸ್ಟ್ ಟೈಮ್ ನೋಡ್ತೀನಿ ಎತ್ಕೊಂಡು ಸ್ವಲ್ಪ. ಇದರಲ್ಲಿ ಆಯಿಲಿ ಅಂದರೆ ಸ್ವಲ್ಪ ಮಾಯಿಶ್ಚರ್ ಜಾಸ್ತಿ ಇರುತ್ತೆ ರೈಸಲ್ಲಿ. ಯಾಕೆಂದರೆ ಟಗರು ಮೊದಲೇನೆ ಕುರಿ ಮಟನ್ನು ಸ್ವಲ್ಪ ಚರ್ಬಿ ಜಾಸ್ತಿ ಇರುತ್ತೆ, ಜಾಸ್ತಿ ಬಿಟ್ಕೊಂಡಿರುತ್ತೆ, ಅದರಿಂದ ಪಳಪಳ ಅಂತ ಹೊಳಿತಾ ಇದೆ ರೈಸು. ನೋಡಿ ಬೇಕಾದರೆ ಚಿಕನ್ ಬಿರಿಯಾನಿನಲ್ಲಿ ಮಾಯಿಶ್ಚರ್ ಅಷ್ಟು ಕಾಣಲಿಲ್ಲ ಅಂದ್ರೂ ಮಟನ್ ಬಿರಿಯಾನಿಯಲ್ಲಿ ಮಾತ್ರ ಸಖತ್ತಾಗಿ ಕಾಣುತ್ತೆ ಮಾಯಿಶ್ಚರು. ಬಿಸಿ ಬಿಸಿ ತಗೊಂಡು ತಿಂತಾಯಿದ್ರೆ ಬಾಯಲ್ಲಿ ಮೊದಲೇ ನೀರು ಬರುತ್ತೆ ತಿನ್ನೋಕೆ ಮುಂಚೆನೇ. ಆಹಾ, ಏನು ಫ್ಲೇವರ್, ಮಟನ್ ಫ್ಲೇವರ್. ಬಿರಿಯಾನಿನಲ್ಲಿ ನಿಮ್ಮ ಮಸಾಲ ಫ್ಲೇವರ್ ಏನೋ ಮುಂಚೆ ಮಟನ್ ಫ್ಲೇವರೇ ಜಾಸ್ತಿ ಸಿಗುತ್ತೆ ಇದರಲ್ಲಿ. ಯಾಕೆ ಅಂದರೆ ಅಕ್ಕಿ 10 kg ಹಾಕಿದ್ರೆ ಮಟನ್ ಮಾತ್ರ 15 kg ಹಾಕಿದ್ದಾರೆ. ಸೊ ನಿಮಗೆ ಫ್ಲೇವರು ಸಖತ್ತಾಗಿ ಸಿಗುತ್ತೆ. ಆಮೇಲೆ ಚಿಕನ್ ಬಿರಿಯಾನಿಗಿನ ಇದರಲ್ಲಿ ಆವಾಗಲೇ ಹೇಳ್ದಂಗೆ ಮಾಯಿಶ್ಚರ್ ಜಾಸ್ತಿ ಸಿಗುತ್ತೆ ನಿಮಗೆ ತಿನ್ಬೇಕಾದ್ರೆ. ಆ ಫ್ಯಾಟ್ ಏನಿದೆ, ಚರ್ಬಿ, ಆ ಕೊಬ್ಬೆಲ್ಲ ಕರಗಿ ನೀಟಾಗಿ ಬಿದ್ದಿರುತ್ತೆ. ಸೊ ನೋಡಿ ಹೆಂಗಿದೆ ಅಂತ ಆವಾಗಲೇ ಹೇಳ್ದಲ್ಲ ನೋಡಿ, ಈ ಚರ್ಬಿ ಏನಿದೆಯಲ್ಲ, ಪೀಸ್ ಜೊತೆ ಚರ್ಬಿ ಬೇಕು, ಬರೀ ಚರ್ಬಿ ಬೇಡ, ಈ ಥರ ಪೀಸ್ ಜೊತೆ ಚರ್ಬಿ ಇರಬೇಕು. ತಿನ್ನಕ್ಕೆ ಮಾತ್ರ ಮಜವಾಗಿರುತ್ತೆ. ಅಬ್ಬಬ್ಬಬ್ಬ, ನಾಲ್ಗೆ ಮೇಲೆ ಪೀಸ್ ಹೋದ ತಕ್ಷಣನೇ ಚರ್ಬಿ ಫ್ಲೇವರು, ಮಾಂಸ ಫ್ಲೇವರು ಸಖತ್ತಾಗಿದೆ. ಫ್ಲೇವರು, biryani ಫ್ಲೇವರು ನೀವು ಪೀಸ್ ತಿಂತಿರೋ ಸಿಗುತ್ತೆ ಗುರು, ಅಷ್ಟು ಚೆನ್ನಾಗಿದೆ. ಪೀಸು ಪ್ಲಸ್ ರೈಸು ಎರಡು ಕೂಡ ಒಟ್ಟೊಟ್ಟಿಗೆ ತಿಂತಿದ್ರೆ ಇನ್ನೂ ಮಜಾ ಇರುತ್ತೆ. ಹಿಂಗೆ ಕಿತ್ಕೊಂಡು ಪೀಸ್ನ ನೀಟಾಗಿ ಕೈಯಲ್ಲೇ ಬಂದ್ಬಿಡುತ್ತೆ ಪೀಸು. ಆಹಾ, ಫುಲ್ ರೈಸು ಪೀಸು. ಯಾರ್ಯಾರಿಗೆ ಇಷ್ಟ? ತುಂಬ ಜನಕ್ಕೆ ಇಷ್ಟ ಇರುತ್ತಲ್ಲ, ಕಮೆಂಟ್ ಮಾಡಿ ಯಾರ್ಯಾರಿಗೆ ಇಷ್ಟ ಅಂತ ಈ ಥರ ಪೀಸು ರೈಸು ತಿನ್ನೋದಕ್ಕೆ.
ಈ ವೆದರ್ಗೆ ಸ್ವಲ್ಪ ಚಳಿ ಚಳಿ ಇರುತ್ತೆ, ಸ್ವಲ್ಪ ಏನೋ ಮಳೆ ಗಿಳೆ ಬಿದ್ದುಬಿಟ್ರಂತೂ ಜಿಡಿ ಜಿಡಿ ಮಳೆ, ಸಕ್ಕತ್ತಾಗಿರುತ್ತೆ biryani. ಸ್ಟ್ರಾಂಗ್ ಆಗಿರೋ biryani ಒಟ್ಟಿನಲ್ಲಿ. ನಂದಿ ಬೆಟ್ಟ ಕಡೆ ಬಂದರೆ ಮಸ್ಟ್ ಟ್ರೈ ಅಂತಲೇ ಹೇಳ್ಬೋದು. ಬೆಳಿಗ್ಗೆ 6, 6:30ಗೆ ರೆಡಿ ಇರುತ್ತೆ, 4 ಗಂಟೆವರೆಗೂ ಸಿಗುತ್ತೆ. ಸೊ ನೀವು ಹೋಗ್ಬೇಕಾದ್ರೇ ತಿನ್ಕೊಂಡು ಹೋಗ್ಬಿಡ್ಬೋದು ಆರಾಮಾಗಿ ಬೆಟ್ಟಕ್ಕೆ ಹೋಗ್ಬೇಕಾದ್ರೆ. ಇಲ್ಲ ಬೆಟ್ಟಕ್ಕೆ ಹೋಗಿ ಇಳ್ಕೊಂಡು ಬಂತ ಅರ್ಧ 1 ಕಿಲೋಮೀಟ್ರ್ ದೂರದಲ್ಲೇ ಇರುವಂಥದ್ದು ಆಕಾಶ್ ಹೊಸಕೋಟೆ ದಮ್ biryani. ಚೆನ್ನಾಗಿದೆ, ರುಚಿಯಾಗಿದೆ, ಟೇಸ್ಟಿಯಾಗಿದೆ. ಸೊ ಮಟನ್ biryani ಅಂತೂ ಮಸ್ಟು ಟ್ರೈ, ಚಿಕನ್ ಕಬಾಬ್ ಅಂತೂ ಮಸ್ಟು ಟ್ರೈ. ಚಿಕನ್ biryani ಇಲ್ಲವರೆಗೂ ಚಿಕನ್ biryani ಸಿಗುತ್ತೆ. ದಪ್ಪ ದಪ್ಪ 3-4 ಪೀಸ್ ಕೊಡ್ತಾರೆ, ತಿನ್ಕೊಂಡೋಗಿ. ಲೊಕೇಶನ್ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಬರ್ತಾ ಬನ್ನಿ, ಚೆಕ್ ಮಾಡಿ, ಎಂಜಾಯ್ ಮಾಡಿ.